ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ, ನಾವು ಮನೆ ಶಿಫ್ಟ್ ಮಾಡಿದ್ವಿ, ಬೇರೆ ಬಾಡಿಗೆ ಮನೆಗೆ ಬಂದ್ವಿ. ಇಲ್ಲಿ ನೋಡಿರಿ, ನಾನು ಪೂಜೆ ಮಾಡಿದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಾಗಿಲು ಪೂಜೆ ಎಲ್ಲ ಮಾಡಿಕೊಂಡು ಆನಂತರ ಒಳಗಡೆ ದೇವ್ರ ಪೂಜೆ ಮಾಡ್ಕೊಂಡು ಆಮೇಲೆ ಹಾಲು ಉಕ್ಸಿದ್ವಿ. ಆ ಹಾಲು ಉಕ್ಸಿದ ದಿನ ಈ ವಿಡಿಯೋ ಮಾಡಿದ್ದು, ಮನೆ ವಿಡಿಯೋ ಪೂರ್ತಿ ಈ ಇದೆ ನೋಡಿ. ಡೋರ್ ಹತ್ರ ಓಮು ಮತ್ತು ಶ್ರೀಕಾರ ಸ್ವಸ್ತಿಕನ್ನು ಹಾಕ್ಕೊಂಡು ಬಾಗಿಲಿಗೆ ಪೂಜೆ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಆ ನಂತರ ದೇವ್ರ ಪೂಜೆ ಮಾಡಿ ಹಾಲನ್ನು ಉಕ್ಸಿ ನೋಡಿರಿ. ಮನೆಯದು ಸ್ವಲ್ಪ ವಿಡಿಯೋ ತೋರಿಸ್ತಾ ಹೋಗ್ತೀನಿ, ಮನೆ ಯಾವ ಥರ ಐತೆ ಅಂತ ನೋಡಿ ಕಮೆಂಟ್ ಮಾಡಿರಿ. ಹಾಲು ಉಕ್ಸಿ ಆದಮೇಲೆ ನಾವು ಹಾಲು ಕುಡಿತಾ ಇದ್ವಿ. ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಕೂತಿರೋದು ನೋಡಿರಿ. ಇದು ಈ ಮನೆಯಲ್ಲಿರೋಂಥ ಹಾಲ್ ದೊಡ್ಡದು ದೇವ್ರ ಮನೆ. ಆ ನಂತರ ಈ ಕಡೆ ಒಂದು ಬೆಡ್ರೂಮು, ಈ ಕಡೆ ಅದೆಲ್ಲ ಆಮೇಲೆ ನೋಡಿರಿ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾಯಿದ್ರು. ಇದು ದೇವ್ರ ಮನೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ತೆಗೆದಿರೋದು ಇದು ವಿಡಿಯೋ. ಆನಂತರ ಇದು ಕಿಚನ್ನ, ಕಿಚನಲ್ಲಿ ಹಾಲು ಉಕ್ಸಿ ಇದು ಯುಟಿಲಿಟಿ. ವಾಷಿಂಗ್ ಮಷಿನ್ನಿಗೆ ಮತ್ತು ಫಿಲ್ಟ್ರಿಗೆ ನೋಡಿರಿ ಇಲ್ಲೇ ಇದೆ ಪಾಯಿಂಟ್. ಹಂಗಾಗಿ ಇನ್ನೂ ನಾವು ಶಿಫ್ಟ್ ಆಗಿರಲಿಲ್ಲ, ಆವಾಗ ಮಾಡಿರೋಂಥ ವಿಡಿಯೋ ಇದು. ಅವತ್ತು ಹಾಲು ಉಕ್ಸ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ಕೊಂಡಿದ್ದು. ನಮ್ಮ ಮನೇಲಿರುವಂಥ ಇಂಡಕ್ಷನ್ನಲ್ಲೇ ನಾವು ಹಾಲು ಉಕ್ಸಿದ್ದು ನೋಡಿರಿ. ಇದು ಹಾಲು ಮತ್ತು ಇದು ಒಂದು ಬೆಡ್ರೂಮ್ ನೋಡಿರಿ ಮಕ್ಕಳಿಗೆ. ಇದು ಒಂದು ಅಟ್ಯಾಚ್ ಬಾತ್ರೂಮ್ ಐತಿ. ನಮ್ಮ ಚೋಟು ಹಾಲೆಲ್ಲ ಚೆಲ್ಲಕತ್ತಾನ. ಇದು ಒಂದು ಬೆಡ್ರೂಮು. ಮನೆ ದೊಡ್ಡದಾಗಿದೆ, ಗಾಳಿ ಬೆಳಕು ಎಲ್ಲ ಇತ್ತು. ಹಾಗಾಗಿ ಇದು ಒಂದು ಬಾಲ್ಕನಿ ನೋಡ್ರಿ ಈ ರೂಮ್ಗೆ. ನಮ್ಮ ಚೋಟು ಅಲ್ಲಿ ನಿಂತ್ಕೊಂಡಾನ.
ಚಡ್ಡಿ.
ಮತ್ತು ಇದು ಒಂದು ಕಾಮನ್ ಬಾತ್ರೂಮು.
ಶಿಫ್ಟಿಂಗ್ ಎಲ್ಲ ಆದಮೇಲೆ ಈಗ ಮತ್ತೆ ಸೆಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಆಮೇಲೆ ಇನ್ನೊಂದು ಬೆಡ್ರೂಮ್ ನೋಡಿರಿ, ಈ ಕಡೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇದಾದಮೇಲೆ ಇದು ಮಾಸ್ಟರ್ ಬೆಡ್ರೂಮು. ಒಟ್ಟು ಮೂರು ಇದೆ ಬೆಡ್ರೂಮು. ಇದು ಬಾಲ್ಕನಿ ಈ ರೂಮ್ಗೆ. ಈ ರೂಮ್ಗೊಂದು ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿರಿ.
ನಾಲ್ಕು ಬಿಡ್ರಲೇ ಇದನ್ನ ಬಾಗ್ಲನ.
ಇದು ಹಾಲ್, ಪೂರ್ತಿಯಾಗಿ ಹಾಲ್ ನೋಡ್ರಿ, ಈ ಥರ ಐತಿ.
ಇದನ್ನ ಬಾಗ್ಲನ.
ಈ ಕಡೆ ಹೊರಗಡೆ ಇದು ಹಾಲ್ ನೋಡ್ರಿ. ಇದಿಷ್ಟು ಆದಮೇಲೆ ಇದು main door, T V unit ಎಲ್ಲ ಇಲ್ಲ ಐತಿ.
ಇದನ್ನ ಬಾಗ್ಲನ.
ಮನೆ ಮುನ್ ಮುಂದಗಡೆ ಮರ ಐತೆ, ನುಗ್ಗೆ ಮರ ಮತ್ತು ಅರಳಿ ಮರ ಅದೆಲ್ಲ ಐತೆ ನೋಡ್ರಿ.
ಇದನ್ನ ಬಾಗ್ಲನ.
ಈ ಥರ ಇದೆ ಮನೆ. ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ.
ಇದನ್ನ ಬಾಗ್ಲನ.
ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.
ಇದನ್ನ ಬಾಗ್ಲನ.
ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.